ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಧನಸ್ಸು ರಾಶಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಧನಸ್ಸು ರಾಶಿ ಜಾತಕರ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ನವೆಂಬರ್ ತಿಂಗಳು ಅನ್ನುವಂಥ ವಿಚಾರವನ್ನ ನಾನೀಗ ನಿಮ್ಗೆಲ್ಲ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಕೂಡ ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ದೀಪಾವಳಿ ಅಮಾವಾಸ್ಯೆ, ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ದೀಪಾವಳಿ ಹಬ್ಬ, ದೀಪಗಳ ಮಾಲೆ, ದೀಪ ಹಬ್ಬ, ದೀಪಗಳ ಹಬ್ಬ. ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ತಿಂಗಳಲ್ಲಿ ಶನಿ ಮಹಾತ್ಮ ಕೂಡ ವಕ್ರತ್ಯಾಗ ಮಾಡ್ತಾನೆ. ಹಾಗಾದ್ರೆ ಧನಸ್ಸು ರಾಶಿಯವರಿಗೆ ಏನೇನು ಫಲಾನುಫಲ ಪ್ರಾಪ್ತಿಯಾಗುತ್ತೆ? ನಿಮ್ಮ ಜನ್ಮ ರಾಶಿಗೆ, ಧನಸ್ಸು ರಾಶಿಗೆ ವೃಶ್ಚಿಕ ರಾಶಿಯಿಂದ ಧನಸ್ಸು ರಾಶಿಗೆ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ಜನ್ಮ ರಾಶಿಗೆ ಸಂಚಾರ ಆಗ್ತಾನೆ. ಧನಸ್ಸು ರಾಶಿಯವರಿಗೆ ಶುಕ್ರ ಆರನೇ ಮನೆ ಅಧಿಪತಿ, ಲಾಭಾಧಿಪತಿ. ಲಾಭ ಬರಲೇಬೇಕು, ನಿಮ್ಮ ಆಸೆಗಳೆಲ್ಲ ಈಡೇರ್ಲೇಬೇಕು. ಏನಕ್ಕೆ ನಿಮ್ಗೆ ಹಣ ಖರ್ಚಾಗುತ್ತೆ? ಹಣ ಬರೀ ಕೂಡಿಡೋದೇನಾ ಅಥವಾ ಖರ್ಚು ಮಾಡ್ಬೇಕಾ? ನಿಮ್ಮ ವೈಭವಕ್ಕೋಸ್ಕರ, ನೀವು ಸಂತೋಷವಾಗಿರೋದಕ್ಕೋಸ್ಕರ, ನೀವು ಒಳ್ಳೊಳ್ಳೆ ಬಟ್ಟೆಗಳು ಹಾಕೊಳ್ಳೋಕ್ಕೋಸ್ಕರ ಹಣ ಖರ್ಚು ಮಾಡ್ತೀರಿ. ಪ್ರಾಪಂಚಿಕ ಸುಖವನ್ನ ಕೊಡುವಂತಹ ಗ್ರಹ ಯಾರು? ಶುಕ್ರ. ಆ ಶುಕ್ರ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ, ಲಾಭವನ್ನ ತಂದು ಕೊಡ್ತಾನೆ. ಸ್ತ್ರೀಯಿಂದ ಅನುಕೂಲಗಳು. ಜನ್ಮ ರಾಶಿಯಲ್ಲಿ ಶುಕ್ರ ಸಂಚಾರ ಆಗ್ಬೇಕಾದ್ರೆ ಧನವಂತರಾಗ್ತೀರಿ. ಧನಂ ಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ಹಣನೇ ಬಹಳ ಮುಖ್ಯ ಅಲ್ವಾ? ಹಣ ಇಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗುತ್ತೆ? ಧನ ಸಂಪಾದನೆ ಆಗುತ್ತೆ. ಪ್ರಣಯ ಸಂಬಂಧವಾದ ಸುಖವನ್ನ ನೀವು ಪಡಿತೀರಿ. ಎಲ್ಲಾ ವಿಧವಾದ ಪ್ರಾಪಂಚಿಕ ಸುಖ, ಪ್ರಾಪಂಚಿಕ ಒಳ್ಳೊಳ್ಳೆ ಕಾರು ಲಕ್ಸುರಿಯಾಗಿ ಓಡಾಡಬೇಕು, ಒಳ್ಳೆ ಮನೇಲಿರ್ಬೇಕು, ಉತ್ತಮವಾದ ಒಡವೆಗಳು ಹಾಕೊಳ್ಳೋದು, ಉತ್ತಮವಾದ ವಸ್ತ್ರಗಳನ್ನು ಧರಿಸೋದು, ಒಳ್ಳೊಳ್ಳೆ ವಾಹನಗಳಲ್ಲಿ ಓಡಾಡುವಂಥದ್ದು, ಲೈಂಗಿಕ ಸುಖ ಪಡೆಯುವ ಪಡೆಯುವಂಥದ್ದು, ಒಳ್ಳೊಳ್ಳೆ ಆಹಾರ, ಒಳ್ಳೆ ಹೂವು, ಸ್ನೇಹ ಸುಖ, ಸ್ನೇಹತ್ವ, ಒಳ್ಳೆ ಸ್ನೇಹಿತರಿದ್ದಾಗ ಅದರಿಂದನೂ ಕೂಡ ಸುಖ ಪ್ರಾಪ್ತಿಯಾಗುತ್ತೆ. ನಿಮ್ಮ ಜೀವನ ಪ್ರಗತಿನೇ ಇಲ್ವಲ್ಲ ಗುರುಜಿ ಅನ್ನುವಂಥವ್ರಿಗೆ ಈ ತಿಂಗಳಲ್ಲಿ ಜೀವನ ಪ್ರಗತಿಯಾಗುತ್ತೆ. ವಿದ್ಯೆಯಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ ವಿದ್ಯಾರ್ಥಿಗಳಿಗೆ. ಶುಕ್ರ ಕೂಡ ವಿದ್ಯೆಗೆ ಕಾರಕ ಗ್ರಹ.
ಲಕ್ಸುರಿ ಆಗಿರೋ ಸ್ಕೂಲಲ್ಲಿ ಓದ್ಬೇಕು. ಎಷ್ಟೆಷ್ಟೋ ಫೀಸ್ಗಳಿರುತ್ತಲ್ಲ ಈಗ, I C S C, C B S C, ಅದಕ್ಕಿಂತ I G C S C syllabus ಅಲ್ಲೆಲ್ಲ ಓದ್ಬೇಕು ಅಂತಂತ ಸ್ಕೂಲ್ಗಳಲ್ಲಿ ಅಂದಾಗ ಶುಕ್ರ ಚೆನ್ನಾಗಿರ್ಬೇಕು. ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ ವ್ಯಾಪಾರಸ್ಥರಿಗೆ, ನಿಮ್ಮ ಅಂತಸ್ತು ಈ ತಿಂಗಳಲ್ಲಿ ಹೆಚ್ಚಾಗತ್ತೆ. ದಾಂಪತ್ಯ ಸುಖವನ್ನ ಪಡಿತೀರಿ, ಕಲಾತ್ಮಕವಾಗಿ ಜೀವನವನ್ನ ನಡೆಸ್ತೀರಿ, ವ್ಯಾಪಾರದಲ್ಲಿ ಲಾಭ ಆಗತ್ತೆ. ಉತ್ತಮ ನೀವು ವಾಕ್ಚತುರರಾಗಿರ್ತೀರಿ, ತುಂಬಾ ಇಂಟೆಲಿಜೆಂಟ್ ಆಗಿ ಮಾತಾಡ್ತೀರಿ. ಉತ್ತಮ ಸ್ತ್ರೀ ಜೊತೆ ಸ್ನೇಹವನ್ನ ಕೂಡ ಬೆಳೆಸ್ತೀರಿ. ಸಕಲ ಸುಖ ಭೋಗಗಳನ್ನ ನಿಮಗೆ ಪ್ರಾಪ್ತಿ ಮಾಡಿಸ್ತಾನೆ ಶುಕ್ರ. ಶುಕ್ರ ಮೂಲಾ ನಕ್ಷತ್ರ ಮತ್ತು ಪೂರ್ವಾಷಾಢ ನಕ್ಷತ್ರದಲ್ಲಿ ತಿಂಗಳು ಸಂಚಾರ ಮಾಡ್ತಾನೆ. ಶುಕ್ರ ಪೂರ್ವಾಷಾಢ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದ ಸಂಚಾರ ಆಗ್ಬೇಕಾದ್ರೆ ಎಲ್ಲ ಸುಖ ಭೋಗಗಳನ್ನ ಅನುಭವಿಸುವಂತಹ ಯೋಗ ಧನುರ್ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಆರನೇ ಮನೆ ಅಧಿಪತಿ ಅಲ್ವಾ ಗುರುಜಿ, ರೋಗಾಧಿಪತಿ. ಜನ್ಮ ರಾಶಿಗೆ ಬಂದಾಗ ಜಲಕ್ಕೆ ಸಂಬಂಧಪಟ್ಟಂತದ್ದು ಕೋಲ್ಡು, ನೆಗಡಿ, ಆ ತರ ಏನಾದ್ರೂ ಹೆಲ್ತ್ ಪ್ರಾಬ್ಲಮ್ ಕೂಡ ಆಗ್ಬೋದು. ಶತ್ರುಗಳ ಮೇಲೆ ವಿಜಯವನ್ನು ಕೂಡ ಪಡಿತೀರಿ, ರೋಗಗಳ ಮೇಲೆ ಕೂಡ ವಿಜಯವನ್ನ ಪಡಿತೀರಿ. ಜಯ ವಿಜಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ನಿಮ್ಮ ಕೆಲಸಗಾರರು ನೀವು ಹೇಳಿದಂತೆ ಕೇಳೋ ತರ ಉದ್ಭವ ಆಗುತ್ತೆ. ನಿಮ್ಮಲ್ಲಿರುವಂತಹ ದಾರಿದ್ರ ನಾಶ ಆಗುತ್ತೆ. ಇಷ್ಟೆಲ್ಲ ಶುಭ ಫಲಗಳನ್ನ ನಿಮಗೆ ಧನುರಾಶಿಯವರಿಗೆ ಶುಕ್ರ ಪ್ರಾಪ್ತಿ ಮಾಡಿಸ್ತಾನೆ. ಇನ್ನ ಸೂರ್ಯ ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ನಿಮಗೆ ಭಾಗ್ಯಾಧಿಪತಿ, ಅದೃಷ್ಟವನ್ನ ಕೊಡುವಂತ ಗ್ರಹ. ಹದಿನಾರನೇ ತಾರೀಕು ಏನ್ ಮಾಡ್ಬಿಡ್ತಾನೆ, ವ್ಯಯಸ್ಥಾನಕ್ಕೆ ಒಂದು ತುಲಾ ರಾಶಿಯಿಂದ ವೃಷಿಕ ರಾಶಿಗೆ ಸೂರ್ಯ ಸಂಚಾರ ಆದಾಗ ಕೆಲವೊಂದು ತೊಂದರೆಗಳಾಗತ್ತೆ. ಭಯ ಪಡಬೇಡಿ. ಏನು ಮುಂಜಾಗ್ರತೆ ತಗೋಬೇಕು, ಏನ್ ಪರಿಹಾರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ನೀವು ಅನ್ನುವಂಥ ವಿಚಾರ. ಏನಾಗ್ಬಿಡ್ಬೋದು, ಸೂರ್ಯ ಹನ್ನೆರಡನೇ ಮನೆ ಸಂಚಾರ ಆಗ್ಬೇಕಾದ್ರೆ ಕೆಲವರಿಗೆ ಗೌರವವನ್ನ ಕಳ್ಕೊಂಡ್ಬಿಡ್ಬೋದು. ಸರ್ಕಾರಿ ಅಧಿಕಾರಿ ಅಥವಾ ನಿಮ್ಗೆ ಯಾರು ಮಾಲೀಕ ಇರ್ತಾರೆ, ನೀವು ಪ್ರೈವೇಟ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ರೆ ನಿಮ್ಗಿಂತ ಯಾರು ಉನ್ನತ ಅಧಿಕಾರಿ ಇರ್ತಾರೆ, ಅವರಿಂದ ನಿಮ್ಗೆ ತೊಂದರೆಗಳಾಗ್ಬೋದು. ಅಪಮಾನ ಘಟನೆಗಳು ಕೂಡ ನಡೀಬಹುದು. ಅಥವಾ ನಿಮ್ಮಿಂದ ಹೈಯರ್ ಆಫೀಸರ್ಸ್, ಉನ್ನತಾಧಿಕಾರಿಗಳ ತಪಾಸಣೆಗೆ ಗುರಿಯಾಗಿ ದಂಡ ಶಿಕ್ಷೆಯನ್ನು ಅನುಭವಿಸಬೇಕಾಗುವಂತ ಪರಿಸ್ಥಿತಿ ಉಂಟಾಗಬಹುದು.
ಏನೋ ಯಾರೋ ಮಾಡಿದ ತಪ್ಪಿಗೆ ನಿಮ್ಮ ಮೇಲೆ ಆಪಾದನೆಗಳು ಬರುವ ಸಾಧ್ಯತೆಗಳು ಕೂಡ ಇದೆ. ಎಚ್ಚರ. ಅದಕ್ಕೆ ನಾನು ಹೇಳಿದ್ದು ಯಾವ ವಿಚಾರದಲ್ಲಿ ನೀವು ಎಚ್ಚರವನ್ನ ವಹಿಸ್ಬೇಕು ಅನ್ನುವಂತಹ ವಿಚಾರ. ಬುಧ ಕೂಡ ವ್ಯಯಭಾವದಲ್ಲಿದ್ದಾನಲ್ಲ ಗುರುಜಿ ಅಂದಾಗ ಗುಪ್ತ ಶತ್ರುಗಳು, ಎರಡು ತರ ಶತ್ರುಗಳು ಇರ್ತಾರೆ, ಡೈರೆಕ್ಟ್ ಎನಿಮೀಸ್ ಮತ್ತೆ ಇಂಡೈರೆಕ್ಟ್ ಎನಿಮೀಸ್. ಇಂಡೈರೆಕ್ಟ್ ಎನಿಮೀಸ್ ಅಂದ್ರೆ ಗುಪ್ತ ಶತ್ರುಗಳು, ಗೊತ್ತೇ ಆಗಲ್ಲ, ನಿಮ್ ಮುಂದೆ ಚೆನ್ನಾಗೇ ಇರ್ತಾರೆ, ಬೆನ್ನಿಗೆ ಚೂರಿ ಹಾಕ್ತಾ ಇರ್ತಾರೆ, ನೀವು ಒಳ್ಳೇದೇ ಮಾಡಿ ನಿಮ್ಮನ್ನ ಹೊಗಳ್ಕೊಂಡೆ ಅಂಥವ್ರನ್ನ ನೀವು ಐಡೆಂಟಿಫೈ ಮಾಡಬೇಕು. ಅವರಿಂದ ತೀವ್ರ ತೊಂದರೆಗಳಾಗುವ ಸಾಧ್ಯತೆಗಳು ಕೂಡ ಇದೆ. ನರಗಳ ದೌರ್ಬಲ್ಯ ಅಥವಾ ಕಾಲಿಗೆ ಏನಾದ್ರು ತೊಂದರೆಗಳಾಗ್ಬೋದು. ಯಾರಿಗಾದ್ರೂ ಸಾಲಕ್ಕೋಸ್ಕರ ಏನಾದ್ರು ನೀವು ಶ್ಯೂರಿಟಿ ಹಾಕ್ಬಿಟ್ಟಿದ್ರೆ ಅವರು ಸಾಲ ತೀರಿಸ್ತಾ ಇದ್ದಾಗ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತು. ಅವ್ರು ಬಂದು ನಿಮ್ಮನ್ನೇ ಕೇಳೋದು, ಶ್ಯೂರಿಟಿ ಯಾರು ಹಾಕಿದ್ರು ಅವರು. ಅವಾಗ ನೀವು ಅವರು ಸಾಲವನ್ನ ತೀರಿಸ್ಬೇಕಾಗುವಂತ ಪ್ರಸಂಗಗಳು ಕೆಲವರು ಆಗ್ಲೇ ಅನುಭವಿಸ್ತಾ ಇರ್ತೀರಿ. ಅದಕ್ಕೆ ನಿಮ್ಮ ಜನ್ಮ ಜಾತಕಗಳನ್ನ ಧನಸ್ಸು ರಾಶಿ ಜಾತಕರು ತೋರಿಸಿ ಸೂಕ್ತ ಪರಿಹಾರಗಳನ್ನ ನೀವು ಮಾಡ್ಕೋಬೇಕು ಅನ್ನುವಂತಹ ವಿಚಾರ. ಆಮೇಲೆ ಮಂಗಳ ಗ್ರಹ ಧನಸ್ಸು ರಾಶಿ ಜಾತಕರಿಗೆ ಅಷ್ಟಮ ಭಾವದಲ್ಲಿ ಸಂಚಾರ. ಅಷ್ಟಮ ಅಂದ್ರೆ ಆಯುಷ್ಯು, ಅಪಘಾತಗಳಾಗ್ಬೋದು. ನಿಮ್ಗೆ ವ್ಯಯಾಧಿಪತಿ ಮಂಗಳ ಗ್ರಹ, ಮತ್ತೆ ಪಂಚಮಾಧಿಪತಿ, ಸಂತಾನ ನಷ್ಟ ಆಗ್ಬೋದು. ಅದಕ್ಕೆ ಈ ವಿಚಾರದಲ್ಲೆಲ್ಲ ನೀವು ಬಹಳ ಎಚ್ಚರಿಕೆಯನ್ನ ವಹಿಸ್ಬೇಕು. ಗಾಯಗಳಾಗ್ಬೋದು. ಇನ್ನ ಪೈಲ್ಸ್ ಇರೋರು ಬಹಳ ಎಚ್ಚರ. ರಕ್ತ ಒಂದೊಂದ್ಸಲ ಏನಾಗ್ಬಿಡುತ್ತೆ, ಪಾಯ್ಸನ್ ಆಗ್ಬಿಡುತ್ತೆ, ರಕ್ತ ವಿಷ ಆಗುತ್ತೆ. ನಮ್ಮ ಮನುಷ್ಯನಿಗೆ ಯಾವುದೇ ಒಂದು ಕಾಯಿಲೆ ಬರ್ಬೇಕಾದ್ರೆ ಬ್ಲಡ್ ಇನ್ಫೆಕ್ಷನ್ ಇಂಪಾರ್ಟೆಂಟು. ಅದಕ್ಕೆ ಡಾಕ್ಟರ್ ಏನ್ ಮಾಡ್ತಾರೆ, ಬ್ಲಡ್ ಟೆಸ್ಟ್ ಮಾಡಿಸಿ ಅಂತ ಬೇಕಾದಷ್ಟು ಬ್ಲಡ್ ಟೆಸ್ಟ್ ಇದಾವೆ. ಅದಕ್ಕೆ ಬ್ಲಡ್ ಏನಾದ್ರೂ ತೊಂದರೆ ಆಗ್ಬೋದು, ವಿಷ ಆಗ್ಬೋದು, ಮೂತ್ರ ತೊಂದರೆ ಆಗ್ಬೋದು, ಇನ್ನು ಕೆಲವ್ರಿಗೆ ಉಸಿರಾಟದ ತೊಂದರೆ ಆಗ್ಬೋದು. ಈ ವಿಷಯಕ್ಕೆಲ್ಲ ನೀವು ಬಹಳ ಎಚ್ಚರವಾಗಿರ್ಬೇಕು. ಹಾಗಾದ್ರೆ ಧನಸ್ಸು ರಾಶಿಯವರು ಏನ್ ಪರಿಹಾರ ಮಾಡ್ಕೋಬೇಕು ಅಂತ ನೀವೇನ ಕೇಳಿದ್ರೆ, ಧನಸ್ಸು ರಾಶಿ ಜಾತಕರು ಶಿವನಿಗೆ ರುದ್ರನ ರೂಪದಲ್ಲಿ ಓಂ ರುದ್ರಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ರುದ್ರಾಭಿಷೇಕವನ್ನ ಮಾಡಿಸಿ ಒಳ್ಳೇದಾಗತ್ತೆ. ನೀವು ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಒಂದು ನಿಮಿಷ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಸುಖ, ಶಾಂತಿ, ಸಮೃದ್ಧಿ ನಿಮಗೆ ಶುಭ ಆಗ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ.
ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group ಅಲ್ಲೆಲ್ಲ ವಿಡಿಯೋನ ಶೇರ್ ಮಾಡಿ. ಯಾಕೆಂದ್ರೆ ಜ್ಯೋತಿಷ್ಯ ಶಾಸ್ತ್ರ ಅನ್ನೋದು ಶಾಸ್ತ್ರಂ ನಿಮ್ಗೆಲ್ಲ ಗೊತ್ತಿರೋದು ವಿಷನ್ ಆಫ್ ಲೈಟ್ ಅಂತೀವಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಅದಕ್ಕೆ ಎಲ್ಲರಿಗೂ ಕೂಡ ಬೆಳಕನ್ನು ಕೊಡುವಂತ ಶಾಸ್ತ್ರ. ನೀವೆಲ್ಲರೂ ಶೇರ್ ಮಾಡಬೇಕು ಅಂತ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಧನ್ಯವಾದಗಳು ಪ್ರಿಯ ವೀಕ್ಷಕರೇ.